ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜವಿಜ್ಞಾನ ಭಾಗ ಎರಡು 10ನೇ ತರಗತಿ ಎಸ್ ಎಲ್ ಸಿಯಲ್ಲಿ ಬರುವಂತಹ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಬರುವಂತಹ ಇಪ್ಪತ್ತೆಂಟನೇ ಪಾಠ ಭಾರತದ ಪ್ರಮುಖ ಕೈಗಾರಿಕೆಗಳು. ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸುತ್ತೇನೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಒತ್ತಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ರೀಚ್ ಆಗ್ತವೆ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಫಸ್ಟ್ ಒನ್, ಬೆಂಗಾಲ್ ಐರನ್ ಕಂಪನಿಯು ಪಶ್ಚಿಮ ಬಂಗಾಳದ ಡ್ಯಾಶ್ ಎಂಬಲ್ಲಿ ಸ್ಥಾಪಿತಗೊಂಡಿತು. ಉತ್ತರವನ್ನು ನೋಡೋಣ. ಉತ್ತರ ಕುಲ್ಟಿ. ಕುಲ್ಟಿ. ಬೆಂಗಾಲ್ ಐರನ್ ಕಂಪನಿಯು ಪಶ್ಚಿಮ ಬಂಗಾಳದ ಕುಲ್ಟಿ ಎಂಬಲ್ಲಿ ಸ್ಥಾಪಿತಗೊಂಡಿತು. ಸೆಕೆಂಡ್ ಒನ್, ವಿವಿಧ ಬಗೆಯ ನಾರುಗಳಿಂದ ಬಟ್ಟೆಯನ್ನು ತಯಾರಿಸುವುದನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ಬಟ್ಟೆ ಕೈಗಾರಿಕೆ. ವಿವಿಧ ಬಗೆಯ ನಾರುಗಳಿಂದ ಬಟ್ಟೆಯನ್ನು ತಯಾರಿಸುವುದನ್ನು ಬಟ್ಟೆ ಕೈಗಾರಿಕೆ ಎಂದು ಕರೆಯುವರು. ಥರ್ಡ್ ಒನ್, ಭಾರತದ ಮೊದಲ ಕಾಗದದ ಕೈಗಾರಿಕೆಯು ಡ್ಯಾಶ್ ನದಿಯ ದಡದಲ್ಲಿ ಸ್ಥಾಪನೆಗೊಂಡಿತು. ಉತ್ತರ ಹೂಗ್ಲಿ. ಭಾರತದ ಮೊದಲ ಕಾಗದದ ಕೈಗಾರಿಕೆಯು ಹೂಗ್ಲಿ ನದಿಯ ದಡದಲ್ಲಿ ಸ್ಥಾಪನೆಗೊಂಡಿತು. ಫೋರ್ತ್ ಒನ್, ಇಸ್ರೋ ಸ್ಥಾಪನೆಯಾದ ವರ್ಷ ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು.
ಡ್ಯಾಶ್.
ಇಸ್ರೋ ಸ್ಥಾಪನೆಯಾದ ವರ್ಷ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು. ಸೆಕೆಂಡ್ ಮೈನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿರಿ. ಫಿಫ್ತ್ ಒನ್ ಕ್ವಶನ್, ಭಾರತದ ಪ್ರಮುಖ ಕೈಗಾರಿಕಾ ವಲಯಗಳ ಪಟ್ಟಿ ತಯಾರಿಸಿ. ಉತ್ತರ, ಭಾರತದಲ್ಲಿ ಒಟ್ಟು ಎಂಟು ಕೈಗಾರಿಕಾ ವಲಯಗಳನ್ನು ಗುರುತಿಸಲಾಗಿದೆ. ಇವುಗಳೆಂದರೆ ಫಸ್ಟ್ ಒನ್ ಹೂಗ್ಲಿ ಪ್ರದೇಶ, ಸೆಕೆಂಡ್ ಒನ್ ಮುಂಬೈ ಪುಣೆ ಪ್ರದೇಶ, ಥರ್ಡ್ ಒನ್ ಅಹಮದಾಬಾದ್ ವಡೋದರ ಪ್ರದೇಶ, ಫೋರ್ತ್ ಒನ್ ದಾಮೋದರ ಕಣಿವೆ ಪ್ರದೇಶ, ಫಿಫ್ತ್ ಒನ್ ದಕ್ಷಿಣ ಕೈಗಾರಿಕಾ ಪ್ರದೇಶ, ಸಿಕ್ಸ್ತ್ ಒನ್ ನ್ಯಾಷನಲ್ ಕ್ಯಾಪಿಟಲ್ ಪ್ರದೇಶ, ಸೆವೆಂತ್ ಒನ್ ವಿಶಾಖಪಟ್ಟಣ ಗುಂಟೂರು ಪ್ರದೇಶ, ಏಯ್ತ್ ಒನ್ ಕೊಲ್ಲಂ ತಿರುವನಂತಪುರ ಪ್ರದೇಶ. ಸಿಕ್ಸ್ತ್ ಕ್ವಶನ್, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಇರುವ ಸ್ಥಳಗಳಾವುವು? ಉತ್ತರ ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, Jamshedpur, Jharkhand.
ಫಸ್ಟ್ ಒನ್.
Second point, Indian Iron and Steel Company, Burnpur, Paschim Bangala. Third point, Visvesvaraya Iron and Steel Company, Bhadravati, Karnataka. Fourth point, Bhilai Iron and Steel Company, Bhilai, Chhattisgarh. Fifth one, Rourkela Iron and Steel Company, Orissa. Sixth one, Durgapur Iron and Steel Company, Paschim Bangala. Seventh point, Bokaro Iron and Steel Company, Jharkhand. Eighth point, Salem Iron and Steel Company, Tamil Nadu. Ninth point, Visakhapatnam Steel Company, Andhra Pradesh. ಏಳನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವುವು? ಉತ್ತರ ಫಸ್ಟ್ ಪಾಯಿಂಟ್, ಕಚ್ಚಾ ವಸ್ತು ದೊರೆಯುವಿಕೆ.
ಸೆಕೆಂಡ್ ಪಾಯಿಂಟ್, ಶಕ್ತಿ ಸಂಪನ್ಮೂಲಗಳ ಲಭ್ಯತೆ. ಥರ್ಡ್ ಪಾಯಿಂಟ್, ಮಾರುಕಟ್ಟೆಗಳ ಸೌಲಭ್ಯ. ಫೋರ್ತ್ ಪಾಯಿಂಟ್, ಬಂಡವಾಳ. ಫಿಫ್ತ್ ಪಾಯಿಂಟ್, ಸೂಕ್ತ ವಾಯುಗುಣ. ಸಿಕ್ಸ್ತ್ ಪಾಯಿಂಟ್, ಸಾರಿಗೆ ಮತ್ತು ಸಂಪರ್ಕದ ವ್ಯವಸ್ಥೆ. ಸೆವೆಂತ್ ಪಾಯಿಂಟ್, ಕಾರ್ಮಿಕರು ಮತ್ತು ನೀರು ದೊರೆಯುವಿಕೆ. ಏಯ್ತ್ ಪಾಯಿಂಟ್, ಸರ್ಕಾರದ ನೀತಿ. ಏಯ್ತ್ ಕ್ವಶನ್, ಕಾಗದ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳು ಯಾವುವು? ಉತ್ತರ, ಬಿದಿರು, ಮರದ ತಿರುಳು, ಮೃದು ಮರಗಳ ವಸ್ತುಗಳು, ಸಬಾಯ್ ಮತ್ತು ಬಾಬರ್ ಹುಲ್ಲು, ಕಬ್ಬಿನ ಸಿಪ್ಪೆ, ಚಿಂದಿ ಕಾಗದ, ಚಿಂದಿ ಬಟ್ಟೆ ಇತ್ಯಾದಿ. ಒಂಬತ್ತನೇ ಪ್ರಶ್ನೆ, ಹತ್ತಿ ಬಟ್ಟೆ ಕೈಗಾರಿಕೆಯ ಹಂಚಿಕೆಯನ್ನು ವಿವರಿಸಿ. ಉತ್ತರ, ಫಸ್ಟ್ ಪಾಯಿಂಟ್, ಭಾರತದ ಜವಳಿ ಉದ್ದಿಮೆಗಳಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆ ಅತ್ಯಂತ ದೊಡ್ಡದು. ಸೆಕೆಂಡ್ ಪಾಯಿಂಟ್, ಇದೊಂದು ಕೃಷಿ ಆಧಾರಿತ ಕೈಗಾರಿಕೆ. ಥರ್ಡ್ ಪಾಯಿಂಟ್, ಭಾರತದಲ್ಲಿ ಮೊಟ್ಟಮೊದಲ ಆಧುನಿಕ ಹತ್ತಿ ಬಟ್ಟೆ ಕೈಗಾರಿಕೆಯು ಮುಂಬಯಿಯಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಸ್ಥಾಪಿಸಲ್ಪಟ್ಟಿತು. ಫೋರ್ತ್ ಪಾಯಿಂಟ್, ಮುಂಬೈ ನಗರ ಪ್ರಸಿದ್ಧ ಹತ್ತಿ ಜವಳಿ ಉತ್ಪಾದನಾ ಕೇಂದ್ರ. ಇದನ್ನು ಭಾರತದ ಕಾಟನ್ಪೊಲಿಸ್ ಮತ್ತು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗಿದೆ. ಫಿಫ್ತ್ ಪಾಯಿಂಟ್, ಮಹಾರಾಷ್ಟ್ರ, ಗುಜರಾತ್, ತಮಿಳುನಾಡು, ಕರ್ನಾಟಕ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ರಾಜ್ಯಗಳು ಬಹುಪಾಲು ಹತ್ತಿ ಬಟ್ಟೆ ಕೈಗಾರಿಕೆಗಳನ್ನು ಹೊಂದಿವೆ. ಸಿಕ್ಸ್ತ್ ಪಾಯಿಂಟ್, ಕರ್ನಾಟಕದ ಬೆಂಗಳೂರು ಮತ್ತು ದಾವಣಗೆರೆ ಪ್ರಮುಖ ಹತ್ತಿ ಬಟ್ಟೆ ಕೈಗಾರಿಕಾ ಕೇಂದ್ರಗಳಾಗಿವೆ. ಹತ್ತನೇ ಪ್ರಶ್ನೆ, ಟೆಂತ್ ಕ್ವಶನ್, ಜೈವಿಕ ತಂತ್ರಜ್ಞಾನದಿಂದ ಕೃಷಿ ಕ್ಷೇತ್ರದ ಮೇಲಿನ ಪರಿಣಾಮಗಳೇನು? ಉತ್ತರ, ಫಸ್ಟ್ ಪಾಯಿಂಟ್, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜೈವಿಕ ತಂತ್ರಜ್ಞಾನ ಇಲಾಖೆಯಿಂದ ಪ್ರತ್ಯೇಕ ಇಲಾಖೆ ಸಂಸ್ಥೆಯನ್ನು ಹುಟ್ಟುಹಾಕಿತು. ಸೆಕೆಂಡ್ ಪಾಯಿಂಟ್, ಇದರಿಂದಾಗಿ ವ್ಯವಸಾಯದಲ್ಲಿ ದೊಡ್ಡ ಕ್ರಾಂತಿಯೇ ಉಂಟಾಯಿತು. ಥರ್ಡ್ ಪಾಯಿಂಟ್, ಸಸ್ಯ ಪ್ರಾಣಿಗಳಿಗೆ ಕಸಿ ಮಾಡುವಿಕೆಯಿಂದ ಉತ್ಪಾದನೆ ಅಭಿವೃದ್ಧಿಗೊಂಡಿತು. ಫೋರ್ತ್ ಪಾಯಿಂಟ್, ಹೊಸ ಹೊಸ ಬೀಜ, ಔಷಧ, ರಸಗೊಬ್ಬರಗಳ ಬಳಕೆ. ಫಿಫ್ತ್ ಪಾಯಿಂಟ್, ಸೋಯಾ, ಅವರೆ, ಮೆಕ್ಕೆಜೋಳ, ಹತ್ತಿ ಮೊದಲಾದ ಮಿಶ್ರ ತಳಿಗಳನ್ನು ಅಭಿವೃದ್ಧಿಪಡಿಸಲಾಯಿತು. ಸಿಕ್ಸ್ತ್ ಪಾಯಿಂಟ್, ಭಾರತದಲ್ಲಿ ಸಾಕಷ್ಟು ರಾಜ್ಯಗಳು ಜೈವಿಕ ತಂತ್ರಜ್ಞಾನ ಅಭಿವೃದ್ಧಿಪಡಿಸಿವೆ. ಹನ್ನೊಂದನೇ ಪ್ರಶ್ನೆ, ಉನ್ನತ ತಂತ್ರಜ್ಞಾನದ ಬಳಕೆಯಿಂದ ಆದ ಬದಲಾವಣೆಗಳೇನು? ಉತ್ತರ, ಫಸ್ಟ್ ಪಾಯಿಂಟ್, ಮಾನವ ಜ್ಞಾನ ಅಭಿವೃದ್ಧಿ ಹೊಂದಿದಂತೆ ಉನ್ನತ ಸುಧಾರಿಸಿದ ತಂತ್ರಜ್ಞಾನ ಬಹುತೇಕವಾಗಿ ಬಳಕೆಯಾಗುತ್ತಿದೆ. ಸೆಕೆಂಡ್ ಪಾಯಿಂಟ್, ಕೇಂದ್ರ ಸರ್ಕಾರವು ಒಂದು ಸಾವಿರದ ಒಂಬೈನೂರ ತೊಂಬತ್ತರ ನವೆಂಬರ್ನಲ್ಲಿ ಉನ್ನತ ತಂತ್ರಜ್ಞಾನದ ಬಳಕೆಯನ್ನು ಅಧಿಕೃತವಾಗಿ ಜಾರಿಗೆ ತಂದಿದೆ. ಥರ್ಡ್ ಪಾಯಿಂಟ್, ಫೋನ್, ಯುದ್ಧ ಸಾಮಗ್ರಿಗಳ ತಯಾರಿಕೆ, ಪರಮಾಣು ಬಾಂಬ್ ತಯಾರಿಕೆಗೆ ಸಹಾಯಕವಾಗುತ್ತದೆ. ಫೋರ್ತ್ ಪಾಯಿಂಟ್, ಉಪಗ್ರಹ ಉಡಾವಣೆ, ಚಂದ್ರನ ಮೇಲೆ ಪಾದಾರ್ಪಣೆ ಕಾರ್ಯಗಳಿಗೆ ಬಹಳ ಉಪಯುಕ್ತವಾಯಿತು. ಫಿಫ್ತ್ ಪಾಯಿಂಟ್, ಸರ್ಕಾರಿ ಕಚೇರಿಗಳಲ್ಲಿ ಪಾರದರ್ಶಕ ಇ ಆಡಳಿತ. ಸಿಕ್ಸ್ತ್ ಪಾಯಿಂಟ್, ಜಾಗತಿಕ ಆರ್ಥಿಕ ವ್ಯವಸ್ಥೆಯ ಸುಧಾರಣೆ, ಶೈಕ್ಷಣಿಕ ಸುಧಾರಣೆಗಳಲ್ಲಿ ಉಪಯೋಗಿಸಲಾಗುತ್ತಿದೆ. ಸೆವೆಂತ್ ಪಾಯಿಂಟ್, ಸಾಮಾಜಿಕ ಆರ್ಥಿಕ ಸುಧಾರಣೆಗಳಿಗೆ ಸಂಬಂಧಿಸಿದಂತೆ ಇದನ್ನು ಬಳಸಲಾಗುತ್ತಿದೆ. ನೈನ್ತ್ ಪಾಯಿಂಟ್, ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಕೆಯೊಂದಿಗೆ ಉನ್ನತ ತಂತ್ರಜ್ಞಾನ ಹೊಸ ಮಜಲನ್ನು ಪಡೆದಿದೆ. ಹನ್ನೆರಡನೇ ಪ್ರಶ್ನೆ, ಇಸ್ರೋದ ಪ್ರಮುಖ ಸಾಧನೆಗಳು ಯಾವುವು? ಈ ಉತ್ತರವನ್ನು ಸಮಾಜವಿಜ್ಞಾನ ಪಠ್ಯಪುಸ್ತಕದಿಂದಲೇ ತೆಗೆದುಕೊಂಡಿದ್ದೇನೆ. ಉತ್ತರ, ಇಸ್ರೋದ ಮಹತ್ವದ ಸಾಧನೆಗಳು. ಫಸ್ಟ್ ಒನ್, ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆಯ ಅಭಿವೃದ್ಧಿ, INSAT, Indian National Satellite System. Second one, ಮೊದಲ ಪ್ರಯತ್ನದಲ್ಲೇ ಮಂಗಳ ಗ್ರಹವನ್ನು ತಲುಪಿದ ಮೊದಲ ರಾಷ್ಟ್ರ ಭಾರತ. ಈ ಸಾಧನೆಯ ಮೂಲಕರ್ತೃ ಇಸ್ರೋ.
ಥರ್ಡ್ ಒನ್, ಚಂದ್ರನ ದಕ್ಷಿಣ ಧ್ರುವದ ಬಳಿ ಇಳಿದ ಮೊದಲ ದೇಶ ಭಾರತ. ಈ ಸಾಧನೆಯ ಹಿಂದಿನ ಶಕ್ತಿ ಇಸ್ರೋ ಸಂಸ್ಥೆಯಾಗಿದೆ. ಥರ್ಡ್ ಮೇನ್, ಹೊಂದಿಸಿ ಬರೆಯಿರಿ. Match the following. ಆ ಪಟ್ಟಿ ಇದೆ, ಬ ಪಟ್ಟಿ ಇದೆ. ಮೊದಲಿಗೆ ಆ ಪಟ್ಟಿ. ಒಂದು ಮುಂಬೈ, ಎರಡು ಬೆಂಗಳೂರು, ಮೂರು ಭದ್ರಾವತಿ, ನಾಲ್ಕು ಬೆಳಗಾವಿ ಜಿಲ್ಲೆ. ಬ ಪಟ್ಟಿ: ಎ ಸಿಲಿಕಾನ್ ಕಣಿವೆ, ಬಿ ಸಕ್ಕರೆ ಕಾರ್ಖಾನೆ, ಸಿ ಭಾರತದ Manchester, D Visvesvaraya Iron and Steel Company. ಈಗ ಹೊಂದಿಸಿ ಬರೆಯೋಣ ವಿದ್ಯಾರ್ಥಿ ಮಿತ್ರರೇ. ಒಂದು ಮುಂಬೈ, ಭಾರತದ ಮ್ಯಾಂಚೆಸ್ಟರ್. ಎರಡು ಬೆಂಗಳೂರು, ಎ ಸಿಲಿಕಾನ್ ಸಿಟಿ. ಮೂರು ಭದ್ರಾವತಿ, D Visvesvaraya Iron and Steel Company. ಕೊನೆಯದು ನಾಲ್ಕನೆಯದು ಬೆಳಗಾವಿ ಜಿಲ್ಲೆ, ಬಿ ಸಕ್ಕರೆ ಕೈಗಾರಿಕೆಗಳು. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ಈ ವಿಡಿಯೋದಲ್ಲಿ ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ಅಧ್ಯಾಯ ಇಪ್ಪತ್ತೆಂಟು ಭಾರತದ ಕೈಗಾರಿಕೆಗಳು ಈ ಪಾಠದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.